ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ಮನೋಜ್ ರಾಕಿ ಅವ್ರದ್ದು ಹುಟ್ಟುಹಬ್ಬ ನೋಡ್ತಾ ಇದ್ರಲ್ಲ, ಇವತ್ತು ನಮ್ಮ ದೇವರ ಮಕ್ಕಳಿಗೆ ತಿಂಡಿ ವ್ಯವಸ್ಥೆ ಮಾಡಿಸಿದ್ದಾರೆ. ಇವರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ತಾಯಿ ಚಾಮುಂಡೇಶ್ವರಿ. ನೋಡಿ, ಇಲ್ಲಿ ಇರ್ತಕ್ಕಂಥ ದೇವರ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಊಟದ ವ್ಯವಸ್ಥೆ ಮಾಡಿಸಿದ್ದಾರೆ ಇವತ್ತು. ನೋಡಿ, ನೋಡ್ತಾ ಇದ್ರಲ್ಲ, ಇವತ್ತು ಪ್ರತಿಯೊಬ್ಬರು ನೋಡಿ ಸಿಹಿ ಅಡಿಗೆ ಇವತ್ತು ನಮ್ಮ ದೇವರ ಮಕ್ಕಳಿಗೆ. ಮನೋಜ್ ರಾಕಿ ಅವರೇ, ನಿಮ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಒಳ್ಳೇದ್ ಮಾಡಲಿ. ಹಾಗೆ ನಿಮ್ಮ ಕುಟುಂಬಕ್ಕೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಹಾಗೆ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಕೇಳ್ತಾ ನಮ್ಮ ದೇವರ ಮಕ್ಕಳಿಗೆ ನೋಡಿ, ಅನಾಥರಿಗೆ, ನಿರ್ಗತಿಕರಿಗೆ, ವೃದ್ಧರಿಗೆ ಸೇವೆನ ಸಲ್ಲಿಸ್ತಾ ಇದ್ದೀನಿ. ಅಂತವ್ರನ್ನ ಗುರುತಿಸಿ ಇವತ್ತು ಉ- ತಿಂಡಿ ವ್ಯವಸ್ಥೆ ಮಾಡಿಸಿದ್ರ ನಿಮ್ಮ ಹುಟ್ಟುಹಬ್ಬದ ಪ್ರಯುಕ್ತ. ನಿಮ್ಮ ಸ್ನೇಹಿತರು, ಬಂಧು ಮಿತ್ರರೆಲ್ಲ ಬಂದು ಇವತ್ತು ಅವರ ಕೈಯಾರನೆ ಊಟದ ಅಡಿಗೆ ಬಡಿಸಿದ್ರು ನಮ್ಮ ದೇವರ ಮಕ್ಕಳಿಗೆ. ತುಂಬಾ ತುಂಬಾ thank you. ಹಾಗೆ ನನ್ನ ಕಡೆಯಿಂದ ಮತ್ತೆ ನಮ್ಮ ದೇವರ ಮಕ್ಕಳ ಮಕ್ಕಳ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ಒಂದು ಜೋರಾಗಿ ಕ್ಲಾಪ್ ಮಾಡಿ. ಹುಟ್ಟುಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಒಳ್ಳೇದ್ ಮಾಡಲಿ. Thank you. ನಿಮ್ಮ ಸಹಾಯ ಹೀಗೆ ಇರಲಿ ಮನೋಜ್ ರಾಕಿ, thank you.
ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅನ್ನದಾತ ಸುಖಿನೋ ಭವಂತು, ಅನ್ನದಾತ ಸುಖಿನೋ ಭವಂತು. ಆರೋಗ್ಯ ಭಾಗ್ಯ, ಆರೋಗ್ಯ ಭಾಗ್ಯ. ಅನ್ನಪೂರ್ಣ ಸೂರ್ಯ ನಮಃ, ಅನ್ನಪೂರ್ಣ ಸೂರ್ಯ ನಮಃ. ಆಟ ಮಾಡಿ.
ನೋಡಿ, ಈ ತರ ನೀವು ಕೂಡ ಸಹಾಯ ಮಾಡ್ಬೋದು. ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ, ಅನಾಥರಿಗೆ, ನಿರ್ಗತಿಕರಿಗೆ, ವೃದ್ಧರಿಗೆ ಸೇವೆನ ಸಲ್ಲಿಸ್ತಾ ಇದ್ದೀನಿ. ಈ ಬಿಲ್ಡಿಂಗ್ ಬಾಡಿಗೆ ಪಡೆದು ಈ ತರ ನೀವು ಕೂಡ ಹುಟ್ಟುಹಬ್ಬದ ಪ್ರಯುಕ್ತ ಈ ತರ ಸಹಾಯ ಮಾಡ್ಬೋದು. ನೀವು ಸಹಾಯ ಮಾಡಿದ್ರೆ ಇಲ್ಲಿರ್ತಕ್ಕಂಥ ನಾನಾ ತರ ಬುದ್ಧಿ ಇರ್ತಕ್ಕಂಥ ದೇವರ ಮಕ್ಕಳನ್ನ ಕರೆ ತಂದು ನೋಡಿ ಸೇವೆನ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಇವಾಗ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀರಾ. ತುಂಬಾ ತುಂಬಾ thank you. ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ. ನಮಸ್ಕಾರ. ಪ್ರತಿಯೊಬ್ಬರು ನೋಡಿ, ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ನನ್ನ YouTube channel, Instagram, Facebook follow ಮಾಡಿ. ಹಾಗೆ ನನ್ನ ಸ್ನೇಹಿತ, ನನ್ನ ಗೆಳೆಯ ಸ್ನೇಹಿತರ ಜೊತೆ ಬಂದು ಇವತ್ತು ನೋಡಿ, ಇವತ್ತು ಅವರ ಸ್ನೇಹಿತರ ಜೊತೆ ಕೈಯಾರೆ ಅಡುಗೆನ ಬಡಿಸಿ, ಅವರು ಬರೋಕ್ಕಾಗಲ್ಲ ಅಂತ ಹೇಳಿದ್ರು ನನಗೆ, ದೇವಸ್ಥಾನಕ್ಕೆ ಹೋಗ್ತೀನಿ ಫ್ಯಾಮಿಲಿ ಜೊತೆ ಅಂತ ಅಂದ್ರು. ಒಳ್ಳೇದಾಗ್ಲಿ. Thank you. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ನಮಸ್ಕಾರ.